ಚಿಕಿತ್ಸೆಗಾಗಿ ಡಯಾಲಿಸಿಸ್ ರೋಗಿಗಳು ಬೇರೆ ಹಾಸ್ಪಿಟಲ್ ಕಡೆಗೆ ಹೋಗುವ ಅವಶ್ಯಕತೆ ಇಲ್ಲ, ಶಾಸಕ ಸಿದ್ದು ಸವದಿ. ರಬಕವಿ ಬನಹಟ್ಟಿ ತಾಲೂಕಿನ ಸುತ್ತಮುತ್ತಲಿನ ಜನರಿಗೆ ಇದು ಗೊತ್ತಿಲ್ಲದೇ ಇರಬಹುದು. ಹೌದು ವೀಕ್ಷಕರೇ, ಇದು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಡಯಾಲಿಸಿಸ್ ಪ್ರಾರಂಭವಾಗಿ ಒಂದು ವರ್ಷ ಪೂರ್ಣಗೊಳಿಸಿದೆ. ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ವ್ಯವಸ್ಥೆ ಇಲ್ಲ ಎಂದು ತಿಳಿದು ವಿಜಯಪುರ, ಬಾಗಲಕೋಟೆ ಮತ್ತು ನೆರೆ ರಾಜ್ಯ ಮಹಾರಾಷ್ಟ್ರದ ಸಾಂಗ್ಲಿ ಮಿರಜ್ ಹಾಸ್ಪಿಟಲ್ಗೆ ಹೋಗುತ್ತಾರೆ. ಆದರೆ ಇಲ್ಲಿ ರಬಕವಿ ಬನಹಟ್ಟಿಯ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಎಂಬ ಕಾಯಿಲೆಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ಸದ್ಯ ಹದಿನೈದರಿಂದ ಹದಿನಾರು ಜನರು ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಈ ಕುರಿತು ಇಂದು ಆಸ್ಪತ್ರೆಯಲ್ಲಿ ವಿಶೇಷವಾಗಿ ಪೂಜೆಗೆ ಆಗಮಿಸಿದಂತಹ ತೇರದಾಳ್ ಮತಕ್ಷೇತ್ರದ ಶಾಸಕರಾದ ಸಿದ್ದು ಸವದಿ ಅವರು ಸ್ಥಳೀಯ ಸುತ್ತಮುತ್ತಲಿನ ಜನರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಹೇಳಿದರು ಮತ್ತು ಚಿಕಿತ್ಸೆಯನ್ನು ಪಡೆಯುತ್ತಿದ್ದಂತಹವರಿಗೆ ಕಿಟ್ ಅನ್ನು ನೀಡಿದರು. ಸರ್ಕಾರಿ ಆಸ್ಪತ್ರೆಯ ಡಯಾಲಿಸಿಸ್ ವೈದ್ಯರಾದಂತಹ ಮಹೇಶ್ ಹೊಸಕೋಟೆ ಅವರಿಗೆ ಸನ್ಮಾನ ಮಾಡಿ ಹರಸಿ ಹಾರೈಸಿದರು. ಇನ್ನು ಮುಂಬರುವಂತಹ ದಿನಮಾನಗಳಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳ್ಳೆಯ ಟ್ರೀಟ್ಮೆಂಟ್ ಸಿಗುವುದಕ್ಕೆ ಎಲ್ಲ ತರಹದ ಅನುಕೂಲತೆಗಳನ್ನು ಮಾಡಿಕೊಡುತ್ತೇವೆ ಎಂದು ಸ್ಥಳೀಯ ಶಾಸಕರು ಸಿದ್ದು ಸವದಿ ಅವರು ಹೇಳಿದರು. ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾದಂತಹ ಸ್ಮಿತಾ ಕಾಳಗಿ ಅವರು ಮತ್ತು ಮುಖ್ಯ ವೈದ್ಯಾಧಿಕಾರಿಗಳಾದ ಎನ್ಎಂ ನದಾಫ್, ಗಂಗಾಧರ್ ಗುಬ್ಬಾನಿ, ಅಶೋಕ್ ಬಾನ್ಕರ್, ರವಿ ಅರವಾಡಿ, ಅನಿಲ್ ಸಿಂಗೆ ಇನ್ನೂ ಮುಂತಾದವರು ಕೂಡ ಭಾಗಿಯಾಗಿದ್ದರು. ವರದಿ ಶಾನೂರ್ ಗೋಲ್ಬಾಮಿ, ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಅತ್ಯುತ್ತಮವಾಗಿ ರೋಗಿಯ ಸೇವೆಯನ್ನ ಮಾಡಿದಂತ ಶ್ರೀ ಮಹೇಶ್ ಅವರಿಗೆ ಸನ್ಮಾನ, ಶಾಸಕರಿಂದ ಸನ್ಮಾನ.
ಈ ಡಯಾಲಿಸಿಸ್ ಪ್ರಾರಂಭ ಆಗಿ ಸುಮಾರು ಒಂದು ವರ್ಷ ಆಯಿತು. ಈ ವರ್ಷದ ಸವಿನೆನಪಿಗಾಗಿ ಈ ಲಕ್ಷ್ಮೀ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿದೆ. ನಮ್ಮ ತೇರದಾಳ ಮತಕ್ಷೇತ್ರದಲ್ಲಿ ವಿಶೇಷವಾಗಿ ರಬಕವಿ ತಾಲೂಕಿನ ಎಲ್ಲ ಬಡಜನ ಇರುವುದರಿಂದ ಈ ಡಯಾಲಿಸಿಸ್ ಇಲ್ಲೇ ಸ್ಥಳೀಯವಾಗಿ ಪಡ್ಕೊಳ್ಳಿಕ್ಕೆ ಬಹಳ ಅನುಕೂಲ ಆಗ್ಯದ, ವರದಾನ ಆಗ್ಯದ. ಯಾಕಂದ್ರೆ ಅನೇಕ ಡಯಾಲಿಸಿಸ್ ಪೇಷಂಟ್ಗಳನ್ನು ನಾವು ಮಾತಾಡ್ಸ ಹೋದಾಗ ಕೇಳ್ತೀವಿ, ಒಬ್ರು ಬಿಜಾಪುರಕ್ಕೆ ಹೋಗ್ತಾರ, ಒಬ್ರು ಜಮಖಂಡಿಗೆ ಹೋಗ್ತಾರ, ಒಬ್ರು ಬಾಗಲಕೋಟೆಗೆ ಹೋಗ್ತಾರ. ಯಾಕಂದ್ರೆ ಅವ್ರವ್ರ ಭರವಸೆ ಮೇಲೆ ಹೋಗ್ತಿರ್ತಾರೆ. ಅದು ಶ್ರೀಮಂತರು ಹೋಗ್ಬೋದು ಗಾಡಿ ತಗೊಂಡ, ಆದ್ರೆ ಬಡವರಿಗೆ ಬಹಳ ಕಷ್ಟ ಆಗ್ತದೆ. ಕೆಲವೊಂದು ಜನ ಅಲ್ಲೇ ಹಾಲ್ಟ್ ಮಾಡ್ತಾರೆ, ಬಾಡಿಗೆ ರೂಮ್ ತಗೊಂಡು ಬಿಜಾಪುರದಾಗ, ಜಮಖಂಡಿ ಒಳಗೆ, ಬಾಗಲಕೋಟೆ ಒಳಗೆ. ಅದರಿಂದ ಇಲ್ಲಿ ನಮ್ಗೆ ಲೋಕಲ್ ಆಗಿ ಸ್ಥಳೀಯವಾಗಿ ಸಿಗೋದ್ರಿಂದ ನಡೀತಾ ಬಂದನೇ ಡಯಾಲಿಸಿಸ್ ಮಾಡ್ಕೊಂಡು ಹೋಗ್ಬೋದು ಅಂತ ಒಂದು ಸೌಲಭ್ಯವನ್ನ ಜನರಿಗೆ ಕೊಡಮಾಡಲಾಗಿದೆ. ಇನ್ನೂ ಸಹಿತ ಯಾವುದೇ ಪೇಷಂಟ್ ಇದ್ರೂ ಸಹಿತ ಇಲ್ಲಿ ಸ್ಥಳೀಯವಾಗಿ ಆಗಲಿಕ್ಕೆ ಇನ್ನೂ I C U ಬೇಕು ಅನ್ನುವಂಥದ್ದನ್ನು ವೈದ್ಯರು ಇಲ್ಲೆಲ್ಲ ತಮ್ಮ ಮುಂದೆ ಮಾತಾಡಿದರು. ಬರುವಂಥ ದಿವಸದಲ್ಲಿ ಅವು ಏನೇನು ಸೌಲಭ್ಯಗಳದಾವ ನಮ್ಗೆ ಬೇಕಾಗ್ತಾವ, ಅವು ಬರೆದು ಕೊಟ್ರೆ ನಾನು ನಮ್ಮ ಸಚಿವರಿಗೆ ಮಾತನಾಡಿ, ಸರ್ಕಾರಕ್ಕೆ ಮಾತನಾಡಿ ಆ ಸೌಲಭ್ಯಗಳನ್ನು ಇಲ್ಲಿ ತರುವಂಥ ಕೆಲಸವನ್ನು ನಾನು ಹಂತ ಹಂತವಾಗಿ ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಯಾಕಂದ್ರೆ ಆರೋಗ್ಯ ಕಾಪಾಡ್ಕೊಳ್ಳೋದು ಬಡವರಿಗೆ ಭಾಳ ಕಷ್ಟ ಆಗ್ಯದ ಇವತ್ತಿನ ದಿವಸದೊಳಗೆ, ದುಬಾರಿ ದುನಿಯಾ ಅಂತ ಸಂದರ್ಭದೊಳಗೆ ಸಾಕಷ್ಟು ಖಾಸಗಿ ಆಸ್ಪತ್ರೆಗೆ ಹೋದ್ರೆ ಲಕ್ಷಗಟ್ಟಲೆ, ಹತ್ತು ಹತ್ತಿಪ್ಪತ್ತು ಸಾವಿರಗಟ್ಟಲೆ ಖರ್ಚು ಬರುವಂಥ ಸಂದರ್ಭದೊಳಗೆ ಅವರಿಗೆ ಆ ಖರ್ಚನ್ನು ನಿಭಾಯಿಸೋದು ಅಸಾಧ್ಯದ ಮಾತು. ಇಂಥ ಸಂದರ್ಭದೊಳಗೆ ಈ ಸರ್ಕಾರಿ ಸೌಲಭ್ಯಗಳನ್ನ ಕೊಡಬೇಕು. ನಾವು ಮುಂದೆ ಹೋಗಿ ಕೆಲವೊಂದು ದೇಶದೊಳಗೆ ನಾವು ಪ್ರವಾಸ ಹೋದಾಗ ನೋಡೀವಿ, ಆ ದೇಶದೊಳಗೆ ಶಿಕ್ಷಣ ಮತ್ತು ಆರೋಗ್ಯ ಎಲ್ಲ ಉಚಿತವಾಗಿ ಕೊಡುವಂತ ಕೆಲಸ ಆಗ್ತದ. ನಮ್ಮ ನಾಡಿನಲ್ಲಿಯೂ ಬರ್ಬೇಕು. ಯಾಕಂದ್ರ ಇವತ್ತು ಆ ಶಿಕ್ಷಣ ಪಡ್ಕೊಳ್ಳೋದು ದುಬಾರಿ ಅದ, ನಮ್ಮ ಈ ವೈದ್ಯಕೀಯ ಸೌಲಭ್ಯಗಳನ್ನು ಪಡ್ಕೊಳ್ಳೋದು ಸಹಿತ ಬಹಳ ದುಬಾರಿ ಅದ. ಇದರಿಂದ ಸಾಕಷ್ಟು ಯೋಜನೆಗಳನ್ನು ತಂದರೂ ಸಹಿತ ಸರಿಯಾಗಿ ಮುಟ್ಟಂಗಿಲ್ಲ. ಕೆಲವೊಂದು ಆಸ್ಪತ್ರೆಗಳು ಸರಿಯಾಗಿ ಡೆಲಿವರಿ ಮಾಡ್ತಾರೆ, ಕೆಲವೊಂದು ಆಸ್ಪತ್ರೆಗಳು ನಮಗೆ ಈ ಈ ಪಟ್ಟಿ ಒಳಗಿದಿಲ್ಲ, ಈ ಪಟ್ಟಿ ಒಳಗಿದಿಲ್ಲ, ನೀವು ಪೇಮೆಂಟ್ ಮಾಡ್ಬೇಕು ಅನ್ನುವಂಥದ್ದನ್ನ ಎಮರ್ಜೆನ್ಸಿ ಹೋದ ನಂತರ ಹೇಳಿದ ನಂತರ ಎಲ್ಲಿ ತರಬೇಕು ಅವರು? ಜೀವ ಉಳಿಸ್ಕೊಳ್ಳುವಾಗಿ ಅನಿವಾ ಅನಿವಾರ್ಯವಾಗಿ ಅಲ್ಲಿ ಅಡ್ಮಿಟ್ ಆಗಿ ದುಬಾರಿ ಖರ್ಚಿನಿಂದ ಸೌಲಭ್ಯ ಪಡೆಯುವಂತ ಕೆಲಸ ಆಗ್ತದೆ. ಇದನ್ನೆಲ್ಲನೂ ಸುಧಾರಣೆ ಆಗ್ಬೇಕು ಹಂತ ಹಂತವಾಗಿ. ನಾವು ಸಹಿತ ಸರ್ಕಾರದ ಗಮನಕ್ಕೆ ತರೋದ್ರ ಮುಖಾಂತರ ಈ ಎರಡೂ ಶಿಕ್ಷಣ ಮತ್ತು ವೈದ್ಯಕೀಯ ಸೌಲಭ್ಯಗಳನ್ನ ನೀವೇನೇ ಮಾಡ್ರಿ, ಈ ಗ್ಯಾರಂಟಿಗಳನ್ನು ಕೊಡೋದು ಬಿಟ್ಟು ಇದನ್ನು ಕೊಡ್ರಿ, ಬಡವರ ಜೀವ ಆದ್ರೂ ಉಳಿತೈತೆ ಅನ್ನುವಂಥದ್ದನ್ನ ನಾವು ಬರುವಂತ ದಿವಸದಲ್ಲಿ ಒತ್ತಾಯ ಮಾಡುವಂತ ಕೆಲಸ ಮಾಡ್ತೀವಿ. ಪ್ರಯತ್ನ ಮಾಡೋದು, ಪ್ರಯತ್ನ ಫಲ ಭಗವಂತ ಬ್ಯಾಲ್ ಇರ್ತಾನೆ, ಪ್ರಾಮಾಣಿಕ ಪ್ರಯತ್ನ ಮಾಡ್ರೆ ಅದು ಫಲ ಕೊಟ್ಟೇ ಕೊಡ್ತಾನೆ. ಯಾಕಂದ್ರ ಇವರಿಗೆ ಕೂಲಿ ಮಾಡಕ್ಕೂ ಆಗೋದಿಲ್ಲ, ಇಂಥ ಪೇಷಂಟ್ಗಳಿದ್ರ ಅವ್ರು ದುಡ್ಯಾಕೂ ಆಗೋದಿಲ್ಲ. ಅವ್ರಿಗೆ ಉಚಿತವಾಗಿ ಸೌಲಭ್ಯ ಕೊಡೋದು ಬಹಳ ಅತ್ಯವಶ್ಯದ. ಈ ಸರ್ಕಾರದೊಳಗೆ ಡಯಾಲಿಸಿಸ್ ಆದ್ರೂ ಸಹಿತ ಉಚಿತವಾಗಿ ಪಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬರುವಂತಹ ದಿವಸದಲ್ಲಿ ಇನ್ನು ಹೆಚ್ಚಿನ ಜನರಿಗೆ ಈ ಸೌಲಭ್ಯವನ್ನ, ವೈದ್ಯಕೀಯ ಸೌಲಭ್ಯಗಳನ್ನ ಲೋಕಲ್ ಆಗಿ ಸಿಗುವಂತ ವ್ಯವಸ್ಥೆಯನ್ನ ಮಾಡಲಿಕ್ಕೆ ನಾನು ಸಹಿತ ತಮ್ಮೆಲ್ಲರ ಸಹಕಾರದಿಂದ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದರದ ಸದುಪಯೋಗವನ್ನ ನಮ್ಮೆಲ್ಲ ನಮ್ಮಲ್ಲಿರ್ತಕ್ಕಂಥ ನಮ್ಮ ಕ್ಷೇತ್ರದಲ್ಲಿ ಸಮೀಪ ಇರ್ತಕ್ಕಂಥ ಬೇರೆ ತಾಲೂಕಿನವರು ಸಹಿತ ಇಲ್ಲಿ ಬಂದು ಡಯಾಲಿಸಿಸ್ ಸೌಲಭ್ಯಗಳನ್ನು ಪಡ್ಕೊಳ್ಬೇಕು. ಸುಮ್ಮನೆ ದುಬಾರಿ ಯಾರ್ಯಾರೋ ಏನೋ ಹೇಳ್ತಾರೆ, ಏ ಇಲ್ಲಿ ಸರಿಯಾಗಿ ಮಾಡಂಗಿಲ್ಲ, ಬ್ಲಡ್ ಸಿಗಂಗಿಲ್ಲ, ಏನೇನೋ ಹೇಳ್ತಾರೆ. ಅದಕ್ಕೆ ಯಾವುದಕ್ಕೂ ಕಿವಿಗೊಡ್ಲಾರ್ದೆ ನೀವು ಭರವಸೆ ಇಟ್ಟು ಇಲ್ಲಿರ್ತಕ್ಕಂಥ ಲೋಕಲ್ ವೈದ್ಯರ ಮೇಲೆ ಭರವಸೆ ಇಟ್ಟು ನೀವು ಆ ಸೌಲಭ್ಯಗಳನ್ನು ಪಡ್ಕೊಂಡ್ರೆ ಒಳ್ಳೆಯದಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಈ ಈ ಒಂದು ಪೂಜೆಗೆ ನೆರವೇರಿಸಿ ಪೂಜೆಗೆ ನನಗೂ ಸಹಿತ ಆಹ್ವಾನಿಸಿ ನಮ್ಮ ವೈದ್ಯರೆಲ್ಲರೂ ಕೂಡಿ ಈ ಡಯಾಲಿಸಿಸ್ನಲ್ಲಿ ಸೇವೆ ಮಾಡೋದನ್ನು ಸಾವಿರಗಟ್ಟಲೆ ಪೇಷಂಟ್ಗಳನ್ನು ಈಗಾಗಲೇ ಡಯಾಲಿಸಿಸ್ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ಕೇಳಲಿಕ್ಕೆ ಬಹಳ ಸಂತೋಷ ಆಯಿತು. ಇದೇ ರೀತಿ ಬಡವರ ಸೇವೆ ಮುಂದುವರಿಲಿ ಅನ್ನುವಂಥದ್ದನ್ನು ನಾನು ಶುಭವನ್ನು ಹಾರೈಸಿ, ಆ ಭಗವಂತ ಎಲ್ಲಿ ಬಡವರ ಸೇವೆಯನ್ನು ಪ್ರಾಮಾಣಿಕ ಮಾಡ್ತೀರಿ, ಭಗವಂತ ನಿಮ್ಮ ಜೊತೆ ಇರ್ತಾನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು. ಜೈ. ಅಲ್ಲಿ ದಿವಸಕ್ಕ ಐದರಿಂದ ಆರ್ನೂರು ಪೇಷಂಟ್ಗಳು ಹೊರ ರೋಗಿಗಳಾಗಿ ಇಲ್ಲಿ ಚಿಕಿತ್ಸೆಗೆ ಬರ್ತಾರೆ. ನಾವು ಅವ್ರನ್ನ ಅಡ್ಮಿಟ್ ಮಾಡ್ಕೊಳಕ ಬೆಡ್ಡಿನ ಕೊರತೆಯಿಂದ ಆಗ್ತಾ ಇಲ್ಲ. ನಾವು ಆಲ್ರೆಡಿ ಹೇಳಿವಿ, ಈಗ ಇಲ್ಲಿ ತಾಲೂಕಾ ಆಸ್ಪತ್ರೆ ಸಲುವಾಗಿ ಜಾಗನೂ ಕೊರತೆ ಅದ. ನಾವು ಇನ್ನೂ ಸಹಿತ ಕೆಲವು ಮಂದಿ ಅಭಿಪ್ರಾಯದ ಎಲ್ಲ ನಾಗರಿಕರು ಇದನ್ನೇ ಡಿಮಾಲಿಷನ್ ಮಾಡಿ ಫ್ಲೋರಿಂಗ್ ಒಂದ್ ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಮಾಡಿ ಲಿಫ್ಟ್ ಕೊಡ್ಸ್ರಿ, ಅನುಕೂಲ ಆಕತಿ, ಹೊರಗೆ ಮಾಡ್ರ ಅನಾನುಕೂಲತೆ ಆಗ್ತದ ಪೇಷಂಟ್ ಇರುವಂತದ್ದನ್ನ ಹೇಳಿದ್ದಾರೆ. ಬರುವಂತ ದಿವಸದಲ್ಲಿ ಸರ್ಕಾರಕ್ಕೆ ಸಚಿವರ ಗಮನಕ್ಕೆ ತಂದು ಇದೇ ಜಾಗದಲ್ಲೇನೆ ತಾಲೂಕು ಆಸ್ಪತ್ರೆ ನಿರ್ಮಾಣ ಮಾಡ್ಲಿಕ್ಕೆ ನಾನು ಜನರ ಪರವಾಗಿ ಒತ್ತಾಯ ಮಾಡುವಂತ ಕೆಲಸವನ್ನ ಮಾಡ್ತೇನೆ. ಯಾಕಂದ್ರೆ ರೆಡಿ ಆಗ್ಬೇಕಾಗಿ ಎಲ್ಲಿ ಪೇಷಂಟ್ ಹೆಚ್ಚದಾವೋ ಅಲ್ಲಿ ಆ ಸಂಖ್ಯೆಗೆ ಅನುಗುಣವಾಗಿ ಸೌಲಭ್ಯಗಳನ್ನು ಒದಗಿಸುವಂತ ಕೆಲಸ ಸರ್ಕಾರ ಮಾಡಬೇಕು. ಅವ್ರ ಪಕ್ಷದವ್ರ ಹತ್ರ ಬೇರೆ ಕಡೆ ಕೊಡಬಾರ್ದು, ಯಾಕಂದ್ರೆ ಇದು ಅಕ್ಷಮ್ಯ ಅಪರಾಧ ಆಗ್ತದೆ. ನಮ್ಮಲ್ಲಿ ಏನ ತಾಯಿ ಮಕ್ಕಳ ಆಸ್ಪತ್ರೆ ಬೇಕು. ಯಾಕಂದ್ರೆ ಇಲ್ಲಿ ಕ್ಷೇತ್ರದಲ್ಲಿ ರಬಕವಿ ಬನಹಟ್ಟಿ, ತೇರದಾಳ ಇರ್ಬೋದು, ಮಾಲಿಂಗಪುರ ಇರ್ಬೋದು, ಗ್ರಾಮಾಂತರ ಇರ್ಬೋದು, ಬಹಳ ಕಡುಬಡವರು, ಏನ್ ದಲಿತರು, ಅಲ್ಪಸಂಖ್ಯಾತರು, ಕೂಲಿಕಾರರು ಬಹಳ ಜನ ಇರೋದ್ರಿಂದ ಇಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಮತ್ತು ಹಂಡ್ರೆಡ್ ಬೆಡ್ಡಿನ ಆಸ್ಪತ್ರೆ ಆ, ತುರಂತ ಬೇಕಾಗ್ಯದ. ಅದರ ಬಗ್ಗೆ ಸರ್ಕಾರಕ್ಕೆ ನಾನು ಈಗಾಗಲೇ ಗಮನಕ್ಕೆ ತಂದಾನೆ. ಇನ್ನೂ ಆದ್ರೂ ಸಹಿತ ಒತ್ತಾಯ ಮಾಡಿ ಇಲ್ಲಿ ತಾಲೂಕು ಆಸ್ಪತ್ರೆ ನಿರ್ಮಾಣ ಮಂಜೂರಿ ಸಲುವಾಗಿ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಧನ್ಯವಾದ.